ಗ್ರಾಮಾಂತರ ಭಾಗದ ಹದಿನಾಲ್ಕರಿಂದ ಹದಿನೆಂಟು ವರ್ಷದ ಬಹುಪಾಲು ಮಕ್ಕಳು ಮೂರನೇ ತರಗತಿಯ ಗಣಿತವನ್ನ ಕೂಡ ಮಾಡಲಾರ್ದವರಾಗಿದ್ದಾರೆ. ಅದೇ ವಯೋಮಾನದ ಶೇಕಡ ಇಪ್ಪತ್ತೈದರಷ್ಟು ಮಕ್ಕಳು ಪ್ರಾದೇಶಿಕ ಭಾಷೆಯಲ್ಲಿನ ಎರಡನೇ ತರಗತಿಯ ಪಠ್ಯವನ್ನ ಕೂಡ ನಿರರ್ಗಳವಾಗಿ ಓದಲಾರರು. ದೇಶದಲ್ಲಿನ ಹತ್ತನೇ ತರಗತಿ ಮತ್ತು ಹೈಯರ್ ಸೆಕೆಂಡರಿ ಹಂತದ ಅಂದ್ರೆ ಹನ್ನೊಂದು ಮತ್ತು ಹನ್ನೆರಡನೇ ತರಗತಿಯ ಮಕ್ಕಳು ಪಠ್ಯ ಓದೋದಿಕ್ಕೆ ಮತ್ತು ಅಂಕಗಣಿತದ ಸಮಸ್ಯೆಗಳನ್ನ ಬಿಡಿಸೋದಿಕ್ಕೆ ಒದ್ದಾಡುವಂತಹ ಸ್ಥಿತಿ ಇದೆ. ಗ್ರಾಮೀಣ ಭಾಗದಲ್ಲಿ ಹದಿನಾಲ್ಕರಿಂದ ಹದಿನೆಂಟರ ವಯೋಮಾನದ ಅರ್ಧಕ್ಕಿಂತ ಹೆಚ್ಚು ಮಕ್ಕಳು ಮೂರು ಮತ್ತು ನಾಲ್ಕನೇ ತರಗತಿಯಲ್ಲಿ ಕಲಿಸುವಂತಹ ಸರಳವಾದ ಮೂರಂಕಿಯ ಗಣಿತದ ಸಮಸ್ಯೆಯನ್ನ ಕೂಡ ಬಿಡಿಸುವಂತಹ ಸಾಮರ್ಥ್ಯವನ್ನು ಹೊಂದಿಲ್ಲ. ಇನ್ನು ಕೆಲವೇ ವರ್ಷಗಳಲ್ಲಿ ಕೆಲಸ ಹುಡ್ಕೊಳ್ಬೇಕಾದಂತಹ ಹಂತದಲ್ಲಿರುವಂತಹ ಈ ಹದಿಹರೆಯದವರಲ್ಲಿ ಕೌಶಲ್ಯ ಕೊರತೆ ದೊಡ್ಡ ಮಟ್ಟದಲ್ಲಿ ಇದೆ ಅನ್ನೋದನ್ನ ಸಂಶೋಧನೆಗಳು ಹೇಳ್ತಾ ಇವೆ. ಇವರು ಓದುವ ಸಾಮರ್ಥ್ಯ ಎಷ್ಟು ನಿರಾಶಾದಾಯಕವಾಗಿದೆ ಅನ್ನೋದನ್ನ ಒಮ್ಮೆ ನೋಡಿ. ಸುಮಾರು ಕಾಲು ಭಾಗದಷ್ಟು ಅಂದ್ರೆ ಶೇಕಡ ಇಪ್ಪತ್ತಾರು ಪಾಯಿಂಟ್ ಐದು ಮಕ್ಕಳು ತಮ್ಮ ಪ್ರಾದೇಶಿಕ ಭಾಷೆಯಲ್ಲಿ ಎರಡನೇ ತರಗತಿಯ ಪಠ್ಯವನ್ನ ನಿರರ್ಗಳವಾಗಿ ಓದಲಾರರು. ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಅಂದ್ರೆ ಶೇಕಡ ನಲವತ್ತೆರಡು ಪಾಯಿಂಟ್ ಏಳು ಮಕ್ಕಳು ಇಂಗ್ಲಿಷ್ನಲ್ಲಿ ವಾಕ್ಯಗಳನ್ನ ಓದಲಾರದವರಾಗಿದ್ದಾರೆ. ಹಾಗೆ ಇಂಗ್ಲಿಷ್ ವಾಕ್ಯಗಳನ್ನ ಓದಬಲ್ಲವರಲ್ಲಿ ಕಾಲು ಭಾಗದಷ್ಟು ಅಂದ್ರೆ ಶೇಕಡ ಇಪ್ಪತ್ತಾರು ಪಾಯಿಂಟ್ ಐದು ಮಕ್ಕಳು ತಾವು ಓದಿದನ್ನ ಅರ್ಥ ಮಾಡ್ಕೊಳ್ಳಲಾರರು. ಗಣಿತ ವಿಷಯ ಕೂಡ ಆ ಮಕ್ಕಳಿಗೆ ದೊಡ್ಡ ಸವಾಲಾಗಿದೆ. ಸಮೀಕ್ಷೆಗೆ ಒಳಪಟ್ಟಿದ್ದವರಲ್ಲಿ ಅರ್ಧಕ್ಕಿಂತ ಹೆಚ್ಚು ಅಂದ್ರೆ ಶೇಕಡ ಐವತ್ತಾರು ಪಾಯಿಂಟ್ ಏಳು ವಿದ್ಯಾರ್ಥಿಗಳು ಮೂರಂಕಿಯನ್ನ ಒಂದಂಕಿಯಿಂದ ಭಾಗಿಸುವಂತಹ ಸರಳ ಭಾಗಾಕಾರ ಸಮಸ್ಯೆಯನ್ನ ಕೂಡ ಬಿಡಿಸಲಾರದವರಾಗಿದ್ರು. ಮತ್ತು ಅವರಲ್ಲಿ ಅರ್ಧಕ್ಕೂ ಹೆಚ್ಚಿನ ಮಕ್ಕಳು ತಮ್ಮ ಓದು ಮತ್ತು ಗಣಿತ ಕೌಶಲ್ಯವನ್ನ ದೈನಂದಿನ ವ್ಯವಹಾರಗಳಲ್ಲಿ ಬಳಸುವಂತಹ ಸಾಮರ್ಥ್ಯವೇ ಇಲ್ಲದವರಾಗಿದ್ದಾರೆ ಅನ್ನೋದು ಇನ್ನೂ ಆತಂಕ ಮೂಡಿಸುವಂತಹ ಸಂಗತಿಯಾಗಿದೆ. ಒಂದು ಸ್ಕೇಲ್ನಲ್ಲಿ ಯಾವುದೇ ವಸ್ತುವನ್ನ ಸೊನ್ನೆಯಲ್ಲಿಟ್ರೆ ಅದ್ರ ಉದ್ದ ಎಷ್ಟು ಅಂತ ಸರಿಯಾಗಿ ಹೇಳಬಲ್ಲವರು ಎಂಬತ್ತೈದು ಪರ್ಸೆಂಟ್ ಆಗಿದ್ರೆ, ಅದೇ ವಸ್ತುವನ್ನ ಸೊನ್ನೆಯಿಂದ ತೆಗೆದು ಸ್ಕೇಲ್ನ ಬೇರೆ ಸಂಖ್ಯೆ ಬಳಿ ಇಟ್ರೆ ಅದರ ಉದ್ದವನ್ನ ಸರಿಯಾಗಿ ಹೇಳುವವರು ನಲವತ್ತು ಪರ್ಸೆಂಟ್ಗಿಂತ ಕಡಿಮೆ. A S E R ಕೊಟ್ಟಂತ ಹೆಚ್ಚಿನ ಟೆಸ್ಟ್ಗಳಲ್ಲಿ ಹುಡುಗಿಯರಿಗಿಂತ ಹುಡುಗರು ತುಸು ಮುಂದಿದ್ದು ಕೂಡ ಕಂಡು ಬಂತು ಅನ್ನೋದನ್ನ ವರದಿ ಉಲ್ಲೇಖ ಮಾಡಿದೆ. ಉದಾಹರಣೆಗೆ ಸಮೀಕ್ಷೆಗೆ ಒಳಪಟ್ಟವರಲ್ಲಿ ಶೇಕಡ ನಲವತ್ತೈದು ಹುಡುಗರು ಭಾಗಾಕಾರದಂಥ ಸಮಸ್ಯೆಯನ್ನ ಬಿಡಿಸಬಲ್ಲವರಾಗಿದ್ರೆ, ಹುಡುಗಿಯರಲ್ಲಿ ಈ ಪ್ರಮಾಣ ಶೇಕಡ ನಲವತ್ತೊಂದು ಪಾಯಿಂಟ್ ಎಂಟರಷ್ಟು ಮಾತ್ರ ಇತ್ತು. ಹಾಗೆಯೇ ಒಂದು ಸಂದರ್ಭಕ್ಕೆ ಅನ್ವಯಿಸಿ ಸಮಯವನ್ನ ಲೆಕ್ಕ ಹಾಕುವಂಥ ಟೆಸ್ಟ್ನಲ್ಲಿ ಶೇಕಡ ಐವತ್ತು ಪಾಯಿಂಟ್ ಐದರಷ್ಟು ಹುಡುಗರು ಕೌಶಲ್ಯವನ್ನ ತೋರಿಸಿದ್ರೆ ಶೇಕಡ ನಲವತ್ತೊಂದು ಪಾಯಿಂಟ್ ಒಂದರಷ್ಟು ಹುಡುಗಿಯರಲ್ಲಿ ಮಾತ್ರನೇ ಆ ಕೌಶಲ್ಯ ಕಂಡುಬಂತು. ಹಿಂದೆಂದಿಗಿಂತಲೂ ಹೆಚ್ಚಿನ ಸಮಯವನ್ನ ಮಕ್ಕಳೀಗ ಶಾಲೆಯಲ್ಲಿ ಕಳೀತಾರೆ. ಹಾಗಿದ್ರೂ ಕೂಡ ಅವರ ಪ್ರಾಥಮಿಕ ಕೌಶಲ್ಯ ತೀರಾ ಕಳಪೆ ಮಟ್ಟದಲ್ಲಿದೆ.